ಯಾರು ನನ್ನನ್ನು ಸದ್ಭಕ್ತಿಯಿಂದ ಪೂಜೆ ಮಾಡುವರು ಅಂತವರಿಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡುತ್ತೇನೆ.
ಇಲ್ಲಿಂದ ಬಂದು ಯಾವಾಗ ಹೋಗಿದ್ದೆ ಆವಾಗಲಿಂದ ನನ್ನ ಐಸೈಟ್ ಇಂಪ್ರೂವ್ ಆಗೋ ಸ್ಟಾರ್ಟ್ ಆಗಿತ್ತು.
ಹ್ಮ್. ಹ್ಮ್.
ಆ, ನನ್ನ ಐಸೈಟ್ ಅದಾಮಿಂದ ಚೆಕ್ ಮಾಡಿಸಿದಾಗ three point seven five four ಹತ್ತತ್ರ ಬಂದಿತ್ತು. ಇವಾಗ ಇನ್ನೂ ಕಮ್ಮಿ ಆಗೈತೆ, ತ್ರೀ ಪಾಯಿಂಟ್ ಟೂ ಫೈವ್ ಇದೆ ನನ್ನ.
ನಮ್ಮ ತಾಯಿಯವ್ರಿಗೆ ಹುಷಾರಿರ್ತಾ ಇರಲಿಲ್ಲ.
ಹ್ಮ್.
ನಾನು ಪ್ರತಿದಿನ ನೂರರಿಂದ ಇನ್ನೂರು ರೂಪಾಯಿ ಡೈಲಿ ಹಾಸ್ಪಿಟ್ಲಿಗೆ ಇಡಬೇಕಾಗಿತ್ತು.
ಹ್ಮ್.
ಈ ಕ್ಷೇತ್ರಕ್ಕೆ ಬಂದಾದ್ಮೇಲೆ ನನಗೆ ಅದು ಸ್ವಾಮಿ ಅದನ್ನ ನಿವಾರಣೆ ಮಾಡಿಕೊಟ್ಟಿದ್ದಾರೆ.
ಹ್ಮ್.
ನಾವು ಮೂರ್ ಗಂಟೆಲಿ ಎದ್ದು ಅಪ್ಪ ಅವ್ರಿಗೆ ಅಭಿಷೇಕ ಮಾಡೋದಕ್ಕೆ ಮೂರ್ ಗಂಟೆಗೆ ಎದ್ದು ಸ್ನಾನ ಮಾಡ್ಕ ಮಾಡಕ್ ಎದ್ದೇಳ್ದಾಗ ನಮ್ ಸುತ್ತ ನೀರಿತ್ತು.
ಹ್ಮ್. ಹ್ಮ್.
ನಾವ್ ಮಲಗಿರೋ ಜಾಗದಲ್ಲಿ ನಾವು ಒಂದ್ ನೆಂದೆ ನೆಂದೇ ಇತ್ತಿಲ್ಲ, ಗರಿನೂ ತ್ಯಾವಾಗಿತ್ತಿಲ್ಲ, ನೆಂದು ಇತ್ತಿಲ್ಲ.
ಹ್ಮ್. ಹ್ಮ್.
ನಾವ್ ಹಂಗೆ ಆರಾಮಾಗಿ ಮಲಗಿದ್ವಿ.
ಹ್ಮ್.
ಎದ್ ನೋಡಿದ್ರೆ ನಮ್ ಸುತ್ತ ನೀರ್ ನಿಂತಿತ್ತು.
ಅಂತಂದ್ರೆ ಇಪ್ಪತ್ತೈದು ಕೆಜಿ ಅಕ್ಕಿ ಮಾಡ್ಬಿಟ್ಟು ಇಲ್ಲಿ ಈ ದೇವಸ್ಥಾನ ಹತ್ರ ಮಗಿ ಅಕ್ಕಿ ಹಾಕಿದ್ದು ನಾವು, ಅನ್ನ ಮಾಡಿದ್ದು.
ಹ್ಮ್.
ಜನ ಸಾವಿರ ಎಂಟ್ನೂರು ಸಾವಿರ ಎರಡ್ ಸಾವಿರ ಜನ ಗಂಟ ಊಟ ಮಾಡ್ತಾ ಇದ್ರು.
ಹ್ಮ್.
ಅನ್ನದ ರಾಶಿ ಕರಗ್ಲೇ ಇಲ್ಲ, ಮುದ್ದೆನೂ ಕರಗ್ಲೇ ಇಲ್ಲ.
ಹ್ಮ್. ಹ್ಮ್.
ಅಲ್ಲಿ ಇಲ್ಲಿ ವಿಶೇಷ ಹಂಗಿದೆ.
ಹಾಕಿದ್ದು ಇಪ್ಪತ್ತು ಕೆಜಿ ಅಕ್ಕಿ ಮೂಟೆ ಅಷ್ಟೇ.
ಇಪ್ಪ ಇಪ್ಪತ್ತೈದು ಕೆಜಿ ಅಕ್ಕಿ ಹಾಕಿದ್ರು ನಾವು ಅಷ್ಟೇ.
ಆ, ಎಷ್ಟು ಸಾವಿರ ಜನ ಊಟ ಮಾಡಿದ್ರು?
ಸಾವಿರದ ಎಂಟುನೂರು ಜನ ಊಟ ಮಾಡಿದ್ದಾರೆ.
ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ರಾಯಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಎಂಥ ಕಷ್ಟಗಳಿಗೂ ಪರಿಹಾರ ಕೊಡುವಂಥ ಕ್ಷೇತ್ರಕ್ಕೆ ಕರ್ಕೊ ಹೋಗ್ತಾ ಇದ್ದೀನಿ. ಆ ಕ್ಷೇತ್ರ ಎಲ್ಲಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ತಡ ಮಾಡೋದು ಬೇಡ, ಬನ್ನಿ ಅಲ್ಲಿ ಹೋಗೋಣ. ಹೋಗೋಕೆ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ಆ ಕ್ಷೇತ್ರಕ್ಕೆ ಹೋಗೋಣ. ಇದು ಕನಕಪುರ ತಾಲೂಕು ಕೋಡಹಳ್ಳಿ ಹೋಬಳಿ ಏರಂದಪ್ಪನಹಳ್ಳಿ ಗ್ರಾಮದಲ್ಲಿರುವಂತಹ ಶನೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಯಾವ ರೀತಿ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಹೇಮಂತ್ ಕುಮಾರ್ ಅಂತ.
ನೀವು ಯಾವ ಊರವರು?
ನಮ್ಮದು ಬೆಂಗಳೂರು.
ಬೆಂಗಳೂರು.
ಹಾಂ, ಬನಶಂಕರಿ.
ಬೆಂಗಳೂರು ಯಾವ ಏರಿಯಾದಲ್ಲಿ ಇದ್ರಿ? ಬನಶಂಕರಿ. ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ? ಇಲ್ಲಿ ಬಂದು ನಿಮ್ಗೆ ಏನು ಒಳ್ಳೇದಾಯ್ತು?
ನಾನು ಈ ಕ್ಷೇತ್ರಕ್ಕೆ ಹನ್ನೊಂದು ವರ್ಷದಿಂದ ಬರ್ತಾ ಇದ್ದೀನಿ.
ಹಾ.
ನಮ್ಮ ತಾಯಿಯವ್ರಿಗೆ ತುಂಬ ಹುಷಾರಿರಲಿಲ್ಲ.
ಹಾ.
ಅವ್ರಿಗೆ ಈ ಥರ ಯಾವುದೋ ಒಂದು ಗಾಳಿ ಸೂಕ್ಷ್ಮ ಆಗಿ ಅವ್ರಿಗೆ ಹುಷಾರಿಲ್ದಂಗೆ ಆಗಿತ್ತು.
ಹ್ಮ್.
ನಾವು ಈ ಸ್ವಾಮಿ ಸನ್ನಿಧಿಗೆ ಬಂದಾದಮೇಲೆ ಇಲ್ಲಿ ಸ್ವಾಮಿಯವ್ರ ಹತ್ರ ಎಲ್ಲ ಕೇಳ್ಕೊಂಡ್ಮೇಲೆ ಸ್ವಾಮಿಯವರ ಅನುಗ್ರಹದಿಂದ ನಮ್ಮ ತಾಯಿಯವ್ರಿಗೆ ಹುಷಾರಾಗಿದೆ.
ಹ್ಮ್. ಹ್ಮ್.
ನಮ್ಮ ತಾಯಿ ಮೊದಲು ಮನೆಯಲ್ಲಿ ಸ್ವಾಮಿ ಸೇವೆ ಮಾಡ್ತಾಯಿದ್ರು.
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಅಂದ್ರೆ? ಹಾ.
ಈಗ ದೇವಸ್ಥಾನ ಕಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಹ್ಮ್.
ಹನ್ನೊಂದು ವರ್ಷದಿಂದ ನಾವು ಈ ಕ್ಷೇತ್ರಕ್ಕೆ ಬರ್ತಾ ಹೋಗ್ತಾ ಇದ್ದೀವಿ.
ಹಾ ಹಾ.
ನಮ್ಮ ತಾಯಿಯವ್ರಿಗೆ ಹುಷಾರಿರಲಿಲ್ಲ.
ಹ್ಮ್.
ಈ ಥರ ಗಾಳಿ ಸೂಕ್ಷ್ಮ ಅಂತ ಇತ್ತು.
ಹ್ಮ್.
ಇಲ್ಲಿಗೆ ಬಂದಾದಮೇಲೆ ಸ್ವಾಮಿಯವ್ರ ಹತ್ರ ಪ್ರಶ್ನೆ ತೊಗೊಂಡಾದ್ಮೇಲೆ ಸ್ವಾಮಿಯವ್ರು ಹೇಳಿದ್ರು, ಅದಕ್ಕೆ ಒಂದು ತಡೆ ಹೊಡೆದ್ರೆ ಸರಿಯಾಗುತ್ತೆ ಅಂತ.
ಹ್ಮ್. ಹ್ಮ್.
ಕ್ಷೇತ್ರದ ಹತ್ರ ತಡೆ ಹೊಡೆಸ್ಬಿಟ್ಟು ನಮ್ಮ ತಾಯಿಯವ್ರನ್ನ ಹುಷಾರು ಮಾಡಿಕೊಟ್ರು.
ಹ್ಮ್ ಹ್ಮ್
ಈಗ ನಾವು ನಮ್ಮ ತಾಯಿ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ.
ಅಂದ್ರೆ ಈಗ ನೀವು ಇಲ್ಲಿ ತಡೆ ಹೊಡ್ಸಕ್ ನಾವು ಬಂದ್ವಿ ಅಂತಂದ್ರಲ್ಲ, ತಡೆ ಹೊಡ್ಸದ್ಮೇಲೆ ಎಷ್ಟು ದಿನದೊಳಗೆ ನಿಮ್ ತಾಯಿ ಒಳ್ಳೆ ಓ, ಇದು ವಾಸಿ ಆಯ್ತು?
ಹ್ಞೂ. ನಮ್ಮ ತಾಯಿಗೆ ತಡೆ ಹೊಡೆದು ಒಂದು ತಿಂಗಳು ಒಂದೂವರೆ ತಿಂಗಳೊಳಗೆ ಪರಿಹಾರ ಆಯಿತು.
ಒಂದೂವರೆ ತಿಂಗಳೊಳಗೇನೆ?
ಒಂದೂವರೆ ತಿಂಗಳೊಳಗೆ ಪರಿಹಾರ ಆಯಿತು.
ಹಾ.
ನಾವು ಚೆನ್ನಾಗಿದ್ದೀವಿ, ನಮ್ಮ ತಾಯಿನೂ ಖುಷಿಯಾಗಿದ್ದಾರೆ.
ಹಾ ಹಾ, ಈಗ ಬಂದಿದಾರ ನಿಮ್ ತಾಯಿಯವರು?
ಅದು ಬಂದಿದ್ದರು, ಅವರು ಹೋಗ್ಬೇಕಾಗಿತ್ತು, ಊರಿಗೆ ಹೊರಟೋದ್ರು.
ಹಾ.
ಆಮೇಲೆ ನಮ್ಮ ತಾಯಿ ಎಲ್ಲೂ ಆಚೆ ಈಚೆ ಹೋಗ್ತಾ ಇರಲಿಲ್ಲ ಅದಿರೋದ್ರಿಂದ.
ಹ್ಮ್.
ಇವಾಗ ಅವರು ಕೆಲ್ಸಕ್ಕೆ ಹೋಗಿ ಅವರು ಒಂದು ಕೆಲಸ ಮಾಡ್ಕೊಂಡ್ಬಂದು ಜೀವನ ಸಾಗಿಸ್ತಾ ಇದ್ದೀವಿ.
ಈಗ ನಾವು ಆಗ್ಲಿಂದ ಈ ಕ್ಷೇತ್ರ ನಮ್ಗೆ ಗೊತ್ತು ಬರ್ತಾ ಇದ್ರು ಅಂತ ನೀವು ಕಂಡಂಗೆ ಇಲ್ಲಿಗೆ ಬರುವಂತ ಭಕ್ತಾದಿಗಳಿಗೆ ಯಾವ್ಯಾವ ರೀತಿ ಒಳ್ಳೇದಾಗಿದೆ, ಏನೇನು ಒಳ್ಳೇದಾಗಿದೆ ನಿಮ್ ಕಂಡಂಗೆ?
ಹಾಂ. ನಾವು ಬಂದಾದ್ಮೇಲೆ ಕೆಲವರು ಮಕ್ಕಳಿಲ್ಲ ಅಂತ ಬಂದಿದ್ರು, ಸ್ವಾಮಿ ಅನುಗ್ರಹದಿಂದ ಮಕ್ಕಳಾಗಿದ್ದಾವೆ.
ಹ್ಮ್. ಹ್ಮ್.
ಕೆಲವರು ಮಠ ಮಂತ್ರದ ಪ್ರಯೋಗದಲ್ಲಿ ಒಳಗಾಗಿದ್ರು, ಅವ್ರು ಬಂದಿದ್ದಾರೆ, ಅವ್ರಿಗೂ ಅಪ್ಪ ಅವ್ರು ಪರಿಹಾರ ಮಾಡಿಕೊಟ್ಟಿದ್ದಾರೆ ಸ್ವಾಮಿ ಭಗವಂತ.
ಹ್ಮ್. ಹ್ಮ್.
ಅವ್ರ ಫ್ಯಾಮಿಲಿನೂ ಚೆನ್ನಾಗಿದೆ.
ಹ್ಮ್.
ಮತ್ತು ಮದುವೆ ಆಗದಿದ್ದವರು ಈ ಥರದವರೆಲ್ಲ ಬಂದಿದ್ರು, ಹುಷಾರಿಲ್ದಿದ್ದವ್ರು ಅವರೆಲ್ಲನ ಎಲ್ರಿಗೂ ಒಳ್ಳೆಯದಾಗಿದೆ.
ಹಾ, ಒಟ್ಟಿನಲ್ಲಿ ಬಂದಂತವ್ರಿಗೆಲ್ಲ ಒಳ್ಳೇದಾಗತ್ತೆ ಇಲ್ಲಿ.
ಬಂದಂಥವ್ರು ಎಲ್ಲರಿಗೂ ಒಳ್ಳೆಯದಾಗಿದೆ.
ಹಾ.
ಅದರಿಂದ ನಾವು ತುಂಬ ನಂಬ್ಕೊಂಡಿದ್ದೀವಿ ಸ್ವಾಮಿನ.
ಹಾ. ನೀವು ಏನ್ ಕೆಲಸ ಮಾಡೋದು ಸರ್?
ನಾನು ಬ್ಯಾಂಕಲ್ಲಿ ಅಟೆಂಡರ್ ಕೆಲಸ ಮಾಡ್ತಾಯಿದ್ದೀನಿ.
ಬ್ಯಾಂಕಲ್ಲಿ ಅಟೆಂಡರ್ ಕೆಲಸ ಮಾಡ್ತಿದ್ರಿ.
ಹ್ಞೂ.
ಈಗ ಈ ದೇವ್ರನ್ನ ನೀವು ಎಷ್ಟು ನಂಬಿದ್ದೀರಾ?
ಹಾಂ. ನಾವು ಈ ದೇವ್ರನ್ನ ಸಂಪೂರ್ಣವಾಗಿ ನಂಬಿಟ್ಟಿದ್ದೀವಿ, ನಾವು ಮನಸ್ಪೂರ್ವಕವಾಗಿ ನಂಬಿದ್ದೀವಿ.
ಹ್ಮ್.
ಇನ್ನು ಮುಂದೆ ಏನಾದರೂ ನೀವೇ ಅಪ್ಪ ಅನ್ನೋ ರೀತಿಯಲ್ಲಿ ಇದ್ದೀವಿ.
ಹ್ಮ್. ಇಲ್ಲಿಗೆ ತಿಂಗಳಿಗೆ ಎಷ್ಟಕ್ಕೆ ಎಷ್ಟು ಎಷ್ಟು ಸಲ ಬರ್ತೀರಾ ಇಲ್ಲಿಗೆ?
ನಾವು ತಿಂಗಳಿಗೆ ಒಂದ್ಸತಿ ಬಂದು ಪ್ರಶ್ನೆ ತೊಗೊಂಡು ಹೋಗ್ತೀವಿ.
ಒಟ್ಟು ತಿಂಗಳಿಗೆ ಒಂದ್ಸಲ ಬರಲೇಬೇಕು.
ಒಂದ್ಸತಿ ಬಂದೇ ಬರ್ತೀವಿ.
ಹಾ.
ಹಾಂ, ತಿಂಗ್ಳಿಗೆ ಒಂದ್ಸತಿ.
ಹ್ಮ್.
ಅದು ಶನಿವಾರ ಇರೋದ್ರಿಂದ ಅವತ್ತು ನಮ್ಗೆ ಆಫೀಸ್ಗಳಲ್ಲಿ ರಜೆ ಇರುತ್ತೆ, ಅವತ್ತು ಬಂದು ಪ್ರಶ್ನೆ ತೊಗೊಂಡು ಹೋಗ್ತೀವಿ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ, ನೊಂದಂತವ್ರಿಗೆ ನೀವ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ.
ಇಲ್ಲಿಗೆ ಬಂದ್ರೆ ಯಾವ ರೀತಿ ಒಳ್ಳೇದಾಗತ್ತೆ ಅಂತ?
ನಾನು ಹೇಳೋ ಪ್ರಕಾರ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ನಮಗೆ ಒಳ್ಳೇದಾಗಿದೆ, ನಮ್ಮ ತಾಯಿಗೆ ಒಳ್ಳೇದಾಗಿದೆ, ನನಗೆ ಒಳ್ಳೇದಾಗಿದೆ.
ಹ್ಮ್.
ನಾವು ಕಂಡಂಗೆ ಹನ್ನೊಂದು ವರ್ಷದಿಂದ ಎಷ್ಟೋ ಜನ ನೊಂದು ಬೆಂದಿರೋರಿಗೆಲ್ಲ ಒಳ್ಳೇದಾಗಿದೆ. ಅದರಿಂದ ಅವರು ಬರ್ಬೋದು, ಅವ್ರಿಗೂ ಅವರಿರೋ ಕಷ್ಟನ ಭಗವಂತನ ಹತ್ರ ಹೇಳ್ಕೊಬೋದು.
ಹ್ಮ್. ಹ್ಮ್.
ಅದು ಒಂದರಿಂದ ಎರಡು ಎರಡು ತಿಂಗಳೊಳಗಾಗಿ ಅವ್ರಿಗೆ ಪರಿಹಾರ ಆಗುತ್ತೆ.
ಹ್ಮ್.
ಅದರಿಂದ ನಾನು ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ, ಧನ್ಯವಾದಗಳು ಸರ್.
ನಮಸ್ತೆ.
ನಮಸ್ಕಾರ, ಶಿವಶಂಕರ್.
ನಿಮ್ಮ ಹೆಸರು? ನೀವು ಏನ್ ಇಲ್ಲಿ ಬೇಡ್ಕೊಂಡಿದ್ರಿ, ನಿಮ್ಗೆ ಏನ್ ಒಳ್ಳೇದಾಗಿದೆ?
ಹ್ಞೂ
ಇಲ್ಲಿ ಬರೋಕ್ ಮುಂಚೆ ನೀವ್ ಹೇಗಿದ್ರಿ, ಇಲ್ಲಿಗೆ ಬಂದಾದ್ಮೇಲೆ ಯಾವ ರೀತಿ ಆದ್ರಿ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸ್ವಾಮಿ, ನಾವು ಒಂದಿನ ಇಲ್ಲಿಗೆ ಬಂದೆ ಆಕಸ್ಮಿಕವಾಗಿ ಬಂದು ಅಪ್ಪಾಜಿನ ಒಂದಿನ ವಿಷಯ ಕೇಳ್ಪಟ್ಟೆ.
ಹ್ಮ್.
ನಮ್ಮ ಪಾಪು ಈ ಥರ ಆಗ್ಬಿಟ್ಟೈತೆ ಸ ಅಪ್ಪಾಜಿ, ಏನು ಮಾಡಬೇಕು ಅಂತಂದರು.
ಹ್ಮ್.
ಅಪ್ಪಾಜಿ ಇಲ್ಲಿ ಆದರೆ ಏನು ಪ್ರಯೋಜನ ಇಲ್ಲ, ಅಪ್ಪ ದೇವ್ರ ಅಪ್ಪಣೆ ಕೊಟ್ಟಾದ್ಮೇಲೆ ಆ ಥರ ನಡ್ಕೋಬೇಕಪ್ಪ ಅಂತ ಅಂದರು.
ಹ್ಮ್. ಹ್ಮ್.
ನನಗೆ ಒಂದಲ್ಲ ಮೂರು ಮಕ್ಕಳು ತೀರೋಗಿದ್ದು, ಒಂದು ಹೆಣ್ಣು ಇದೆ.
ಹ್ಮ್.
ಮೂರು ಮಕ್ಕಳು ತೀರೋದ್ಮೇಲೆ ನೊಂದು ಬೆಂದು ಎಲ್ಲೆಲ್ಲೋ ದೇವ್ರು ಮಾಡಿದೆ, ಎಲ್ಲೂ ಆ ಇದಾಗಲಿಲ್ಲ. ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ಒಂದು ವಾರ ಕೇಳಿದೆ. ಕೇಳಿದ್ಮೇಲೆ ಅಪ್ಪಾಜಿಯವರು ಈಗ ಎಷ್ಟು ಜನ ಮಕ್ಕಳು ಅಂತ ಕೇಳಿದ್ರು.
ಹ್ಮ್.
ಕಂದ ಎಷ್ಟು ಅಂದರು. ಮೂರು ಒಂದೇ ಅಂತ ಅಂತ ಇದ್ದೆ ನಾನು. ಒಂದು ವಾರ ಒಂದೇ, ಎರಡನೇ ವಾರನೂ ಹಂಗೆ ಅಂದೆ. ಮೂರನೇ ವಾರಕ್ಕೆ ಎಷ್ಟು ಕಂದ ಅಂತ ಅಂದರು.
ಹ್ಮ್.
ನನಗೆ ನಾಲ್ಕು ಅಪ್ಪಾಜಿ, ಮೂರು ಯಾವಾಗಿಂದ ಯಾಕೆ ಬಾಯಿ ಬಿಡಲಿಲ್ಲ ಅದೇನೋ ಅಂದರು ಅಪ್ಪಾಜಿ.
ಹ್ಮ್
ಅದಕ್ಕೆ ಅಪ್ಪಾಜಿ ಹೇಳಕ್ಕಿದ್ದು ಅಂತ ಅಂದೆ. ನಾನು ಕಂದನ್ ಕೊಡ್ತೀನಿ, ನನಗೇನು ಕೊಟ್ಟಿ ಅಂತ ಅಂದರು ಅಪ್ಪಾಜಿಯವರು.
ಹ್ಮ್
ಅಪ್ಪಾಜಿ ನಿಮಗೆ ಹೆಸ್ರು ಕೊಡ್ತೀನಿ ಅಂತ ಅಂದರು.
ಹ್ಮ್
ನಾನಂದೆ ಆಯಿತು ಅಂದರೆ ಅದು ಒಳ್ಳೇದಾಗಿ ನನಗೆ ಈಗ ಗಂಡು ಮಗ ಹುಟ್ಟಿದ್ದಾನೆ, ಒಂದು ವರ್ಷ ಮೂರು ತಿಂಗಳು.
ಹ್ಮ್
ನನಗೆ ಹುಟ್ಟಿದ ಮಕ್ಕಳು ಮೂರು ತಿಂಗಳು, ಮೂರು ಮಕ್ಕಳು ತೀರೋಗಿದ್ದು, ಹದಿನೈದು ದಿವಸಕ್ಕೆ, ತಿಂಗಳಿಗೆ, ಇಪ್ಪತ್ತು ದಿವಸಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮಗ ಒಂದು ವರ್ಷದ ಮೂರು ತಿಂಗಳು, ಮಗ ಆರೋಗ್ಯ ಚೆನ್ನಾಗಿದ್ದಾನೆ.
ಹ್ಮ್ ಈಗ ಹೆಸರು ಕೊಟ್ಟಿದ್ದೀರಾ?
ಹಾಂ, ಹೆಸರು ಕೊಟ್ಟಿದ್ದಾರೆ ರವೀಶ.
ಏನಂತ ಕೊಟ್ಟಿದ್ದೀರಿ? ಹರೀಶ, ರವೀಶ.
ರವೀಶ. ಹ್ಞೂ, ಅಪ್ಪಾಜಿನೇ ನಾಮಕರಣ ಮಾಡಿರೋದು, ಕೂಗಿರೋದು.
ಹಾ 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 ಹಾ
ನಾವು ಆರೋಗ್ಯ ಚೆನ್ನಾಗಿದ್ದೀವಿ. ಕೆಲಸದಲ್ಲೂ ಅಷ್ಟೇ ಕಮ್ಮಿ ಇದೆ ಕೆಲಸ, ಎಲ್ಲೇ ಹೋದ್ರೂ ಕೈ ಉಡ್ತೈತೆ, ಚೆನ್ನಾಗಿದ್ದೀವಿ.
ಹ್ಮ್ ಹ್ಮ್ ಈಗ ನೀವು ಇಲ್ಲಿ ಬಂದು ಬೇಡ್ಕೊಂಡ್ರಿ, ನಮ್ಗೆ ಇಲ್ಲಿ ಗಂಡ್ ಮಕ್ಳು ಕೊಟ್ರೆ, ಇದು ಮಕ್ಳು ಕೊಟ್ಮೇಲೆ ಸರೋಗುತ್ತೆ ಅಂತಂದ್ರು. ಅಂದ್ರೆ ಅದನ್ನ ನಿಮ್ಗೆ ಈಗ ಹರಕೆ ಮಾಡ್ಕೊಂಡಾದಾಗ ಎಷ್ಟು ದಿನದಲ್ಲೂ ಒಳ್ಳೇದಾಯ್ತು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ನನಗೆ ಮಿನಿಮಮ್ ಮೂರು ತಿಂಗಳಿಗೆ ಗೊತ್ತಾಗ್ಬಿಡ್ತು ನಮಗೆ ವಿಷಯ.
ಹಾ, ಮೂರು ತಿಂಗಳೊಳಗನೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಗೊತ್ತಾಯ್ತು.
ಹಾಂ, ಗೊತ್ತಾಗೋಯ್ತು. ಹೌದು ಹೌದು ಹೌದು.
ಹಾ
ನನಗೆ ಆರೋಗ್ಯ, ಮಗನ ಆರೋಗ್ಯ ಐತೆ, ಎಲ್ಲೇ ಹೋದರೂ ಒಂದು ಎಳ್ಳಷ್ಟು ತೊಂದರೆ ಇಲ್ಲ, ಚೆನ್ನಾಗಿದ್ದೀವಿ ನಾವು.
ಹ್ಮ್ ಅಂದ್ರೆ ನೀವು ಎಷ್ಟು ನಂಬಿದಿರ ಈಗ ದೇವ್ರನ್ನ?
ನನ್ನ ನಾನು ಫುಲ್ಲು ನಂಬಿದ್ದೀನಿ ನಮ್ಮ ಅಪ್ಪನ.
ಹಾ
ಇಲ್ಲಿ ವಿಶೇಷ ಏನಂದರೆ, ಪ್ರಶ್ನೆ ಶಿವರಾತ್ರಿಗೆ ನಾನು ನಮ್ಮ ಅಣ್ಣವರು ಅಡುಗೆ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡು ನಮ್ಗೆ ಒಳ್ಳೇದಾಗಿರೋದಕ್ಕೆ.
ಹ್ಮ್ ಹ್ಮ್
ಹಂಗಾದ ಮೇಲೆ ಶಿವ ಶಿವರಾತ್ರಿ ದಿನ ಒಂದು ಇಪ್ಪತ್ತೈದು ಕೆ ಜಿ ರೈಸ್ ಮಾಡ್ದೆವು ನಾವು.
ಹ್ಮ್
ನಾವು ಭಟ್ರು ಸಾವಿರಾರು ಜನಕ್ಕೆ ಅಡುಗೆ ಮಾಡೋರು.
ಹ್ಮ್
ಮಿಸ್ ಏನಾಯಿತು ಅಂದರೆ, ಇಪ್ಪತ್ತೈದು ಕೆ ಜಿ ಅಕ್ಕಿ ಮಾಡಿದ್ಬಿಟ್ಟು ಇಲ್ಲಿ ಈ ದೇವಸ್ಥಾನ ಹತ್ರ ಮಗಿ ಅಕ್ಕಿ ಹಾಕಿದ್ದೆವು ನಾವು, ಅನ್ನ ಮಾಡಿದ್ದು.
ಹ್ಮ್ ಹ್ಮ್
ಇಪ್ಪತ್ತೈದು ಕೆ ಜಿ ಅನ್ನ ಮಾಡಿದ್ಮೇಲೆ ಸಾಲ್ಟೇಜ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮನ್ಸಲ್ಲಿ ನಾವು ಅಂದ್ಕೊಂಡಿದ್ದು.
ಹ್ಮ್
ಅಪ್ಪಾಜಿನೂ ಅಪ್ಪಾಜಿಯವ್ರ ವೈಫು ಬಂದು ಪೂಜೆ ಮಾಡಿ ಬಿಸಿನೀರಿಗೆ ಅಕ್ಕಿ ಹಾಕಿದ್ದಾರೆ.
ಹ್ಮ್ ಹ್ಮ್
ಅಕ್ಕಿ ಹಾಕ್ಬಿಟ್ಬಿಟ್ಟು ಹೋಗಿದ್ದರು. ಮುಂದೆ ನಾವೇ ಅನ್ನ ಮಾಡಿದ್ವಿ ಇಪ್ಪತ್ತೈದು ಕೆ ಜಿ ಅನ್ನ.
ಹ್ಮ್
ಈ ದೇವಸ್ಥಾನ ಹತ್ರ ತಂದ್ಬಿಟ್ಟಾದ್ಮೇಲೆ ಮಡ್ಗಾದ್ಮೇಲೆ ರಾಶಿ ಹಾಕಾದ್ಮೇಲೆ ಜನ ಸಾವಿರ ಎಂಟುನೂರು ಸಾವಿರ ಎರಡು ಸಾವಿರ ಜನ ಗಂಟ ಊಟ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅನ್ನದ ರಾಶಿ ಕರಗಲೇ ಇಲ್ಲ, ಮುದ್ದೆನೂ ಕರಗಲೇ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಇಲ್ಲಿ ವಿಶೇಷ ಹಂಗಿದೆ.
ಹಾಕಿದ್ದು ಇಪ್ಪತ್ತು ಕೆ ಜಿದು ಅಕ್ಕಿ ಮೂಟೆ ಅಷ್ಟೇ.
ಇಪ್ಪ ಇಪ್ಪತ್ತೈದು ಕೆ ಜಿ ಅಕ್ಕಿ ಹಾಕಿದ್ರು ನಾವು ಅಷ್ಟೇ.
ಹಾ, ಎಷ್ಟು ಸಾವಿರ ಜನ ಊಟ ಮಾಡಿದ್ರು?
ಸಾವಿರದ ಎಂಟುನೂರು ಜನ ಊಟ ಮಾಡಿದ್ದಾರೆ.
ಆದ್ರೂ ಇನ್ನೂ ಹಂಗೆ ಇತ್ತು.
ಹಾಂ, ಇನ್ನೂ ಹಂಗೆ ಕರಗಲೇ ಇಲ್ಲ.
ಹಾ,
ಬಿಸಿನೀರು ಮಾಡಿ ಮಡಗಿ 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 ಕೆಡ್ಸೋದೇ ಆಗೋಯ್ತು ನಮ್ದೆಲ್ಲ.
ಇದು ಎಷ್ಟು ದಿನದಲ್ಲಿ ನಡೆದದ್ದು?
ಹೋದ್ ಶಿವರಾತ್ರಿ ಶಿವರಾತ್ರಿಯಲ್ಲಿ ಇದು ಎರಡನೇ ಶಿವರಾತ್ರಿ.
ಹೋದ ಶಿವರಾತ್ರಿ.
ಹೌದು ಹೌದು ಹೌದು, ವರ್ಷದ ಮೇಲೆ ವರ್ಷದ ಮೇಲೆ ಆಗಿದೆ.
ಹಾ ಹಾ, ಅಂದ್ರೆ ವರ್ಷ ವರ್ಷ ತುಂಬ್ತು. ಹಾ,
ಹಾಂ, ಇಲ್ಲಿ ಆ ಥರ ವಿಶೇಷ ಅಂಥ ಪವಾಡಗಳಿದ್ದಾವೆ.
ಅಂತ ಪವಾಡಗಳು ಇಲ್ಲಿ ನಡೀತಾ ಇದೆ. ಅಂತ ಪವಾಡಗಳು ಇಲ್ಲಿ ಆಲ್ರೆಡಿ ನಡೆದಿದೆ, ನಡೀತಾನೂ ಇದೆ.
ಈಗ ನನಗೆ ಹೌದೌದು, ಇವಾಗ ನನಗೂ ನನಗೆ ತುಂಬ ಒಳ್ಳೆ ಒಳ್ಳೇದಾಗೈತೆ.
ಹಾ
ನಮ್ಮ ಅಣ್ಣ ತಮ್ಮಂದಿರಿಗೆಲ್ಲ, ನಮ್ಮ ಸಂಬಂಧಿಕರುಗಳು ಒಳ್ಳೇದಾಗೈತೆ.
ಹಾ
ನಮ್ಮ ಫ್ರೆಂಡ್ಸ್ ಸರ್ಗಳು, ನಮ್ಮ ಭಟ್ರುಗಳಿಗೆಲ್ಲ ಒಳ್ಳೇದಾಗೈತೆ. ಕರ್ಕೊ ಬಂದಿದ್ದೀವಿ ಇಲ್ಲಿಗೆ, ತೋರಿಸಿದ್ದೀನಿ.
ಹ್ಮ್ ಹ್ಮ್
ಅವರು ಅವರು ಸಹ ಕೈಲ ಸಹಾಯ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್
ಅವು ಇವರಿಂದ ಒಳ್ಳೆ ಹೆಲ್ಪ್ ಆಗಿದೆ.
ಹ್ಮ್
ಅಪ್ಪಾಜಿ ಒಳ್ಳೆ ಕೆಲ್ಸಗಳು ಕೊಡ್ತಾ ಇದ್ದಾರೆ ನಮ್ಮ ಭಟ್ರುಗಳಿಗೆಲ್ಲ.
ಹ್ಮ್ ಹ್ಮ್ ಅಂದ್ರೆ ಈಗ ನೀವು ದೇವಸ್ಥಾನದಲ್ಲಿ ಅಡುಗೆ ಈಗ ನೀವೇ ಮಾಡ್ತಿರೋದು?
ಆರು ಚೆನ್ನಾಗಿದ್ದೀವಿ ನಾವು. ಹಾಂ, ಅಡುಗೆ ಪರ್ಮನೆಂಟ್ ನಾವೇ ಅಡುಗೆ ಮಾಡ್ಕೊಡೋದು ಇಲ್ಲಿ.
ಅಡುಗೆ ಮಾಡ್ಕೊಳ್ಳೋದು ನೀವೇ?
ಹೌದೌದು, ನಾವು ಸಾಯೋವರೆಗೂ ನಾವೇ ಅಡುಗೆ ಮಾಡ್ಕೊಡ್ತೀವಿ.
ಹಾ,
ಅಪ್ಪನ ಸೇವೆ ಫಿಕ್ಸ್ ಆಗ್ಬಿಟ್ಟಿದ್ದೀವಿ, ಸೇವೆ ಮಾಡ್ತಾನೆ ಇರಬೇಕು ಅಂತ ಆಸೆ ನಮ್ಮ ಕೈಲಾಸ.
ಅಂದ್ರೆ ಆ ಥರನೇ ಫಿಕ್ಸ್ ಆಗ್ಬಿಟ್ಟಿದ್ದೀರಿ ನೀವು. ಹಾ ಹ್ಮ್ ಆದ್ರೂ ಈಗ ಪವಾಡ ಈಗ ಹೇಳ್ತಾರೆ, ನಮ್ಗೆ ಮೈ ಜುಮ್ ಅನಿಸುತ್ತೆ. ಇಪ್ಪತ್ತೈದು ಕೆಜಿ ಅಕ್ಕಿಲಿ ಸಾವಿರದ ಎಂಟುನೂರು ಜನ ಊಟನೂ ಮಾಡಿ ಆದ್ರೂ ಇನ್ನೂ ಹಂಗೆ ಇತ್ತು ಅಂತಂದ್ರೆ ಹಾ ಎಷ್ಟು
ಹೌದು ಸರ್, ಮಾಡಿ. ಹೌದು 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 ಹೌದು, ಅದ್ಭುತ. ಹೇಳ್ಕೊಳಕ್ ಸಾಧ್ಯ, ಪವಾಡ ಸಾಧ್ಯನೇ ಇಲ್ಲ ಅದು ಹೇಳ್ಕೊಳ್ಳಿಕ್ಕೆ.
ಪವಾಡ ನಡೆದಿದೆ ಇಲ್ಲಿ ಇಲ್ಲಿ. ಸರಿ ಸರ್, ಇಷ್ಟು ತಿಳಿಸ್ಕೊಟ್ಟದಕ್ಕೆ ಧನ್ಯವಾದಗಳು ಸರ್.
ಹೌದು ಸರ್, Thanks.
ಬುದ್ಧಿ ನಮಸ್ಕಾರ.
ನಮಸ್ತೆ, ನಾಗೇಶ್ ಅಂತ.
ನಿಮ್ಮ ಹೆಸರು? ನೀವು ಈ ದೇವ್ರನ್ನ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ಇಪ್ಪತ್ತೊಂದು ವರ್ಷ ಆಯಿತು.
ಇಪ್ಪತ್ತೊಂದು ವರ್ಷ. ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ ಯಾವ ರೀತಿ ಒಳ್ಳೇದಾಗುತ್ತೆ, ಯಾವ್ಯಾವ ವಾರ ಪೂಜೆ ಇರುತ್ತೆ?
ವಿಶೇಷ ಪೂಜೆ ಶನಿವಾರ ಇರುತ್ತೆ.
ಹ್ಮ್
ಅಪ್ಪಂದು ಹುಟ್ಟಿದ ವಾರ ಬುಧವಾರ, ಬುಧವಾರ ತೈಲ ಮಜ್ಜನ ಇರುತ್ತೆ.
ಹ್ಮ್ ಹ್ಮ್
ಪ್ರತಿನಿತ್ಯ ಬೆಳಗ್ಗೆ ಆರೂವರೆಯಿಂದ ಏಳುವರೆ ಎಂಟೂವರೆ ಒಳಗಡೆ ಅಭಿಷೇಕ ಇರುತ್ತೆ. ಮಾಮೂಲಿ ನಾರ್ಮಲ್ ಪೂಜೆ ಇರುತ್ತೆ.
ಹ್ಮ್
ಶನಿವಾರ ವಿಶೇಷ ಪೂಜೆ, ಪಂಚಾಮೃತ ಅಭಿಷೇಕ, ಫಲ ಪಂಚಾಮೃತ ಅಭಿಷೇಕ, ವಿಶೇಷ ಆರತಿ ಎಲ್ಲ ಇರುತ್ತೆ.
ಹ್ಮ್. ಈಗ ಇಲ್ಲಿ ಮಕ್ಕಳಿಲ್ದಿರುವಂಥವ್ರು ಯಾವ ರೀತಿ ಪೂಜೆ ಮಾಡಬೇಕು, ವ್ರತ ಮಾಡಬೇಕು?
ಮಕ್ಳಿಲ್ದವ್ರು ಫಲ ಕೇಳ್ಕೊಂಡ್ ಬಂದ್ರೆ ಅಪ್ಪವ್ರಿಗೆ ಹೆಸರು ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಆ ಅವರು ಹೇಳಿದಂತೆ ನುಡಿ ನಡ್ಕೋಬೇಕಾಗುತ್ತೆ.
ಹ್ಮ್
ಅದು ಇದ್ರೆ ಮಾತ್ರ ಇಲ್ಲಿ ಮಕ್ಕಳ ಫಲ ಕೊಡೋಕ್ ಸಾಧ್ಯತೆ, ಇಲ್ಲ ಅಂದ್ರೆ ಕಷ್ಟ.
ಹ್ಮ್. ಈಗ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದವರು ಈಗ ಕೆಲವರು ಬರೀ ಈಗ ಎಲ್ಲೆಲ್ಲೂ ಈ ದೇಶಾದ್ಯಂತ ಬರೀ ಅದೇ ಪ್ರಚಾರವಾಗಿರುವಂಥದ್ದು.
ಹ್ಮ್ ಹೌದು ಹೌದು.
ಅವ್ರು ಬಂದು ಇಲ್ಲಿ ಈಗ ಮಾಟ ಮಂತ್ರ ಆಗಿದ್ದಂಥವ್ರು ಇಲ್ಲಿ ಬಂದು ಯಾವ ರೀತಿ ಪೂಜೆ ಮಾಡಿಸ್ಬೇಕು?
ಹ್ಮ್ ಅದನ್ನ ಸ್ವಾಮಿಯವರೇ ಅದನ್ನ ಗೈಡೆನ್ಸ್ ಕೊಡ್ತಾರೆ, ಯಾವ ತರ ಮಾಡ್ಬೇಕು ಏನು ಎತ್ತ ಅನ್ನೋದು ಸ್ವಾಮಿಯವರೇ ಗೈಡೆನ್ಸ್ ಕೊಡ್ತಾರೆ.
ಹಾ ಇಲ್ಲಿ
ಸ್ವಾಮಿಯವರು ಏನ್ ಗೈಡೆನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ನಾವು ಪಾಲಿಸ್ತೀವಿ ಅಷ್ಟೆ.
ಹ್ಮ್ ಹಾ, ಅಂದ್ರೆ ಇಲ್ಲಿ ಇಲ್ಲಿಗೆ ಬಂದವರು ಕುತ್ಕೊಂಡು ಕೇಳ್ಬೇಕು.
ಹೌದು ಹೌದು.
ಹಾ ಅಂದ್ರೆ ಇ- ಇಲ್ಲಿಗೆ ಕನಕಪುರದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ, ಯಾವ ರೂಟಲ್ಲಿ ಬರಬೇಕು?
ಹ್ಮ್ ಕನಕಪುರದಿಂದ ಇಲ್ಲಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ ಆಗ್ಬೋದು.
ಹ್ಮ್ ಹ್ಮ್
ಸಂತೆ ಕೊಡಹಳ್ಳಿ, ಆ ಅಲ್ಲಿಂದ ಒಂದೇ ಹಳ್ಳಿ ಮರದೊಡ್ಡಿ ಈ ರೂಟಲ್ಲಿ ಬರ್ಬೇಕಾಗುತ್ತೆ ಏರಂದಪ್ಪನಹಳ್ಳಿಗೆ.
ಅದೇ ಏರಂದಪ್ಪನಹಳ್ಳಿ ಅಂತೇಳಿ. ಹಾ
ಏರಂದಪ್ಪನಹಳ್ಳಿ ಗುಡುಗನಹಳ್ಳಿ ಸೆಂಟ್ರಲ್ ಇರುವಂಥದ್ದು ದೇವಸ್ಥಾನ.
ಹ್ಮ್ ಬರವಣಿಗೆ ಮೂಲಕ ತಿಳಿಸುವಂಥದ್ದು.
ಹ್ಮ್ ಬರವಣಿಗೆ ಮೂಲಕ ಅವ್ರ ಕಷ್ಟ ಪರಿಹಾರ ಅಂತ ಯಾವ ತರ ಪರ ಬಗೆಹರಿಸೋದು, ಯಾವನು ಯಾವ ತರ ಅಂತ ಅನ್ನೋದು ಅವ್ರ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ.
ಹ್ಮ್ ಅಂದ್ರೆ ಅವ್ರು ಏನೇ ಕಷ್ಟ ಇದ್ರು ಇಲ್ಲಿಗೆ ಬಂದು ಅಪ್ಪನ್ನ ಬರವಣಿಗೆ ಮೂಲಕ ಕೇಳ್ಕೊಂಡ್ರೆ ಅವ್ರು ಬರ್ಕೊಡ್ತಾರೆ.
ಹೌದು ಹೌದು ಹೌದು. ಬರವಣಿಗೆ ಮೂಲಕನೂ ಇದೆ, ಪ್ರಶ್ನೆನೂ ಇರುತ್ತೆ.
ಹ್ಮ್ ಈ- ಈಗ ಮೇಯ್ನ್ ಆಗಿ ಈ ಪ್ರಪಂಚದಲ್ಲಿ ನಡೀತಾ ಇರುವಂತದ್ದು ಸಾಲ ಜಾಸ್ತಿ ಪ್ರಪಂಚದಲ್ಲಿ.
ಪ್ರತಿ ಶನಿವಾರ ಪ್ರಶ್ನೆ ಇರುತ್ತೆ. ಹೌದು ಹೌದು
ಎಲ್ಲಿ ಕೇಳಿದ್ರು ಈಗ ಆ ಸಂಘದ ಸಾಲ, ಈ ಸಂಘದ ಸಾಲ, ಈ ಸಾಲಗಾರದಿಂದ ಕೆಲವರು ಊರ್ ಬಿಟ್ಟು ಹೊಂಟೋಯ್ತಾ ಇದಾರಲ್ಲ, ಅಂತವ್ರಿಗೆ ಏನ್ ಹೇಳಿಕ್ಕೆ ಅಪ್ಪನ್ನ ಯಾವ ರೀತಿ ಕೇಳ್ಬೇಕಿಲ್ಲಿ?
ಹೌದು. ಅದನ್ನ ಅಪ್ಪ ಅವ್ರನ್ನ ಪ್ರಶ್ನೆ ಮಾಡಿದ್ರು ಅದ್ರಲ್ಲಿ ಕೆಲವೊಂದು ಹಲವಾರು ರೀತಿಯಲ್ಲಿ ಅದ್ರ ಬಗ್ಗೆ ತೀರಿದೆ ಕಷ್ಟಗಳು ಕೆಲವೊಬ್ಬರಿಗೆ ಆಗಿದೆ, ಸಕ್ಸಸ್ ಆಗಿದೆ.
ಹ್ಮ್ ಹ್ಮ್
ಅವರು ಮನಸ್ಸಲ್ಲಿ ಏನ್ ಬೇಡಿರ್ತಾರೋ ಭಗವಂತ ಮಾತ್ರ ಗೊತ್ತಿರುತ್ತೆ, ನಮಗ್ ಗೊತ್ತಿರಲ್ಲ ಅದು.
ಹಾ
ಅದ್ರ ಪ್ರಕಾರ ಅವರು ನಡ್ಕೊಂಡಿರ್ತಾರೆ, ಭಗವಂತನ ಸ್ವಾಮಿನ ಅದ್ರ ಪ್ರಕಾರ ನಡ್ಕೊಂಡು ಹೋಗಿದ್ದಾರೆ.
ಹ್ಮ್ ಅಂದ್ರೆ ಈ ಅಪ್ಪನ್ನ ಯಾವ ವಾರ ಕೇಳುವಂಥದ್ದು, ಬರವಣಿಗೆ ಮೂಲಕ ಯಾವ ವಾರ ಕೇಳ್ಬೋದು?
ಬುಧವಾರ, ಶ ಸೋಮವಾರ, ಶನಿವಾರ ಪ್ರಶ್ನೆ ಇರುತ್ತೆ.
ಹ್ಮ್ ಹ್ಮ್ ಹಾ
ಇನ್ನು ಅದಕ್ಕೆ ಪ್ರಶ್ನೆ ಶನಿವಾರನೂ ಬರವಣಿಗೆ ಮೂಲಕ ಅಪ್ಪ ಅವ್ರು ತಿಳಿಸ್ಕೊಟ್ರೆ ಅದನ್ನ ಅವತ್ತೂ ಇಟ್ಕೋತೀವಿ.
ಹಾ ಹಾ ಒಟ್ಟು ಮೇನ್ ಆಗಿ ಭಾನುವಾರ, ಬುಧವಾರ,
ಬುಧವಾರ ಗುರುವಾರ, ಬುಧವಾರ ಸೋಮವಾರ.
ಬುಧವಾರ ಸೋಮವಾರ ಆ ಆ ಟೈಮಲ್ಲಿ ಬಂದ್ರೆ ಇಲ್ಲಿ ಎನಿ ಟೈಮ್ ತಿಳ್ಕೊಬೋದು.
ಹ್ಮ್ ಹೌದು
ಇಲ್ಲಿ ಸಪ್ತಮಾತೃಕೆಯರ ದೇವಾಲಯ ಕೂಡ ಇದೆ ಇಲ್ಲಿ.
ಹೌದು.
ಅಲ್ಲಿಗೆ ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಬೇಕಾಗಿದೆ?
ಅಲ್ಲಿಗೆ ಮದ್ವೆ ಆಗದಿರೋರು ಬಂದು ಮಡ್ಲಕ್ಕಿ ಕೊಡ್ತೀನಿ ಅಂತ ಅರ್ಸ್ಕಂದ್ರೆ ಬೇಗ ಮದ್ವೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕಂಕಣ ಬಲ ಕೂಡ ಬರುತ್ತೆ.
ಹ್ಮ್
ಅವ್ರಿಗೆ ಅವರು ಕೇಳೋದು ಇಷ್ಟೇ, ಮೊಡ್ಲಕ್ಕಿ ಕೇಳ್ತಾರೆ.
ಹ್ಮ್
ಮೊಡ್ಲಕ್ಕಿನ ಅಷ್ಟು ಜನಕ್ಕೂ ಮೊಡ್ಲಕ್ಕಿ ಅರ್ಪಿಸಿದ್ರೆ ಶೀಘ್ರವಾಗಿ ಮದುವೆ ಆಗೋದಕ್ಕೆ ಅನುಕೂಲ ಆಗುತ್ತೆ.
ಈ ಕ್ಷೇತ್ರದಲ್ಲಿ ಗ್ರ್ಯಾಂಡ್ ಆಗಿ ನಡೆಯುವಂತ ಹಬ್ಬ ಯಾವಾಗ, ಯಾವ ರೀತಿ?
ಮೊದಲನೇದು ಬಂದು ಶಿವರಾತ್ರಿ ನಡೀತದೆ.
ಹ್ಮ್.
ಎರಡನೇದು ಬಂದು ಅಪ್ಪನ ಸ್ವಾಮಿಯವ್ರದ್ದು ಜಯಂತಿ ಉತ್ಸವ ನಡೀತದೆ.
ಹ್ಮ್.
ಮೂರನೇದು ಬಂದು ಸ- ಶ್ರಾವಣದ್ದು ನಾಲ್ಕು ವಾರನೂ ಮಾಡ್ತೀವಿ.
ಹ್ಮ್
ನಾಲ್ಕನೇದು ಬಂದು ಕಾರ್ತಿಕ್ ಮಾಸ ದೀಪೋತ್ಸವ ಇವತ್ತು ಏರ್ಪಾಡು ಮಾಡಿದೀವಿ ಅದನ್ನ ಅಪ್ಪವರ ಆಜ್ಞೆ ಮೇಲೆಗೆ.
ಹ್ಮ್. ಹ್ಮ್.
ಇವತ್ತು ಸಂಜೆ ಆರೂವರೆಗೆ ದೀಪೋತ್ಸವ ಇದೆ ಇದೆ.
ಇಲ್ಲಿಗೆ ನಾಗಸಾಧುಗಳು ಬಂದಿದ್ರಂತ ಕೇಳ್ಪಟ್ಟಿದೀವಿ ಇಲ್ಲಿಗೆ.
ಹೌದು, ಬಂದಿದೆ.
ನಾಗಸಾಧು ಬಂದು ಇಲ್ಲಿ ಯಾವ ರೀತಿ ಅವರು ಆಶೀರ್ವಾದ ಮಾಡಿದ್ರು, ಇಲ್ಲಿ ಏನ್ ಬೇಡ್ಕೊಂಡು ಹೋದ್ರು ಅವರು ಮೇನಾಗಿ?
ಇಲ್ಲಿ ತುಂಬಾ ಈ ಪ್ಲೇಸ್ ನೋಡಿ ತುಂಬಾ ಚೆನ್ನಾಗಿದೆ, ಇನ್ನ ಅಭಿವೃದ್ಧಿ ಆಗುತ್ತೆ ಇದು.
ಹ್ಮ್.
ಆ ಸ್ವಾಮಿ ತುಂಬಾ ವಿಶೇಷವಾಗಿ ಕೂತಿದ್ದಾರೆ.
ಹ್ಮ್.
ಬಂದಂತ ಭಕ್ತಾದಿಗಳಿಗೆ ಕಷ್ಟ ಬೇಗ ಪರಿಹಾರ ಆಗುತ್ತೆ ಅಂತ ಹೇಳಿ ಅಂದ್ಬಿಟ್ಟು ಹೋಗಿದ್ದಾರೆ.
ಯಾಕಂದ್ರೆ ಸಾಮಾನ್ಯವಾಗಿ ನಾಗಸಾಧುಗಳು ಎಲ್ಲಿಗೆ ಆಗ್ಲಿ ಜನಗಳು ಕಣ್ಮುಂದೆ ಕಾಣೋದೇ ಇಲ್ಲ.
ಹೌದು.
ಆದ್ರೂ ಈ ದೇವಸ್ಥಾನಕ್ಕೆ ಈ ದೇವರ ದರ್ಶನಕ್ಕೋಸ್ಕರ ಬಂದಿದ್ದಾರೆ ಅಂತಂದ್ರೆ ಈ ಸ್ಥಳದ ಪವರ್ ಯಾವ ರೀತಿ ಇರಬಹುದು ಅನ್ನೋದನ್ನ ಊಹೆ ಮೂಲಕ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ನೀವು ಯಾವ ರೀತಿ ಹೇಳ್ತೀರಾ?
ಹ್ಮ್. ನಾವು ನಮ್ಮ ಸ್ನೇಹಿತರಾದ್ರ ಆದವರ ಸಿದ್ದರಾಜ್ ಅವರು ನಾವು ಎಲ್ಲ ಪ್ಲಾನ್ ಮಾಡಿ ಹೋದ್ ಸಲ ಇದಕ್ಕೆ ಪ್ಲಾನ್ ಮಾಡಿದ್ವಿ, ಆ ಕುಂಭಮೇಳಕ್ಕೆ, ಪ್ರಯಾಗರಾಜಲ್ಲಿ ನಡೀತಾ ಇರೋಂಥ ಕುಂಭಮೇಳಕ್ಕೆ ಪ್ಲಾನ್ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್.
ಅವಾಗ ಶಿವರಾತ್ರಿ ಸ್ವಲ್ಪ ದಿನ ಮಾತ್ರ ಬಾಕಿ ಇತ್ತು.
ಹ್ಮ್
ಆ, ಹೋಗೋದಕ್ಕೆ ರೆಡಿ ಆದ್ವಿ, ಟಿಕೆಟು ಬುಕ್ ಆಯ್ತು, ಎಲ್ಲ ಮಾಡಿದ್ವಿ. ಲಾಸ್ಟ್ ಮೂಮೆಂಟ್ ಅಲ್ಲಿ ಏನಾಯ್ತು ಅಂತ ಗೊತ್ತಾಗಿಲ್ಲ ನಮ್ಗೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಕ್ಯಾನ್ಸಲ್ ಮಾಡ್ಕೊಂಡ್ವಿ.
ಹ್ಮ್.
ಕ್ಯಾನ್ಸಲ್ ಮಾಡ್ಕೊಂಡು ಸುಮ್ನೆ ಕೂತಿದ್ವಿ. ಆ ಕಡೆಯಿಂದ ಒಂದ್ ಕರೆ ಬಂತು ಸ್ನೇಹಿತರ ಕಡೆಯಿಂದ, ಯಾಕೆ ಬರ್ಲಿಲ್ಲ ನೀವು ಅಂತ, ಹಿಂಗಂತ ಈ ತರ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಬರಕ್ಕಾಗ್ಲಿಲ್ಲ ಅಂತ ಕರೆ ಕೊಟ್ವಿ.
ಹ್ಮ್. ಹ್ಮ್.
ಸರಿ ನಾಳೆ ಫೋನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡಿದ್ರು.
ಹ್ಮ್.
ರಿಟರ್ನ್ ಫೋನ್ ಮಾಡಿ ಈ ತರ ನಾವಲ್ಲಿ ಕ್ಯಾಂಪ್ ಹಾಕೊಂಡಿದ್ವಿ, ಅವಾಗ ಅವರೆಲ್ಲ ಬೆಂಗಳೂರಿಗೆ ಜೊತೆಲೆ ಬರ್ತಾ ಇದಾರೆ, ನಿಮ್ ದೇವಸ್ಥಾನ ಲೊಕೇಶನ್ ಕಳಿಸ್ಕೊಡಿ, ನಾನು ಅಲ್ಲಿಗೆ ಇನ್ವೈಟ್ಮೆಂಟ್ ಬಂದು ಇನ್ವೈಟ್ಮೆಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್.
ಸರಿ ಅದೇ ತರ ಕಳ್ಸ್ಕೊಟ್ಟೆ.
ಹ್ಮ್.
ಆ ಹತ್ತತ್ರ ಕನಕಪುರದ ಹತ್ತತ್ರ ಬಂದ್ಮೇಲೆ ಫೋನ್ ಮಾಡಿದ್ರು ನನಗೆ, ಈ ತರ ನಾಗಸಾಧುಗಳು ಬರ್ತಾ ಇದಾರೆ, ಆ ನೀವು ಅಲರ್ಟ್ ಆಗಿ ಅಂತ ನನಗೆ ಫೋನ್ ಮಾಡಿದ್ರು.
ಹ್ಮ್.
ಅವ್ರು ಬಂದ ಮೇಲೆ ಗೊತ್ತಾಗಿದ್ದು ನನಗೆ ಈ ತರ ಇದೆ ಅಂತ.
ಹ್ಮ್. ಅಂದ್ರೆ ಇಲ್ಲಿ ಬಂದು ನಿಮ್ಗೂ ಆಶೀರ್ವಾದ ಮತ್ತೆ ದೇವ್ರನ್ನ ಆಶೀರ್ವಾದ ಪಡ್ಕೊಂಡು ಹೋಗಿದಾರಲ್ಲ ಇಲ್ಲಿ.
ಹೌದು ಹೌದು.
ಇಲ್ಲಿ ಶನಿ ಶಿಂಗ್ಣಾಪುರ ರೀತಿ ಇಲ್ಲಿ ಮಾಡಿರುವಂತ ಉದ್ದೇಶ ಯಾವಾಗ ಇಲ್ಲಿ ಮಾಡ್ಬೇಕು ಅಂತ ನಿಮ್ಗೆ ಪ್ರೇರೇಪಣೆ ಆಯ್ತು ಅಂತ?
ನನ್ಗೆ ದೇವಸ್ಥಾನ ಮಾಡ್ಲಿಕ್ಕೆ ಪೇರೆಂಟ್ ಪ್ಯಾನೆ ಆದಾಗ್ಲೇನೆ ಸ್ವಾಮಿಯವರು ಅದನ್ನ ಮಾಡ್ಲೇಬೇಕು ಅಂತ ನನ್ಗೆ ಅದನ್ನ ತೋರ್ಸ್ಕೊಟ್ಟಿದ್ರು.
ಹ್ಮ್.
ನಾವ್ ಕೇಳಿದ್ವಿ ಏನಕ್ಕೋಸ್ಕರ ಅದ್ ಮಾಡೋದು, ಇಲ್ಲಿ ಮೂಲ ಸ್ಥಾನ ನಿಮ್ದೇ ಮಾಡ್ತಾ ಇದೀವಲ್ಲ ಅಂತ ಹೇಳ್ದಾಗ, ಇಲ್ಲ ಭಕ್ತಾದಿಗಳು ತುಂಬಾ ಕಷ್ಟದಿಂದ ಇರೋರು ಇದಾರೆ, ಸೀದಾ ಗರ್ಭದ ಗುಡಿಗೆ ಬಂದು ನನ್ನನ್ನ ಮುಟ್ಟಕ್ ಸಾಧ್ಯವಿಲ್ಲ ಅವರು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಗರ್ಭದ ಗುಡಿ ಅನ್ನೋದೇ ಒಬ್ರಿಗೆ ಮಾತ್ರ ಅದು ಸೀಮಿತ ಅಷ್ಟೇನೆ, ಎಲ್ಲಾರು ಗರ್ಭದ ಗುಡಿಗೆ ಬಂದು ಪ್ರವೇಶ ಮಾಡಕ್ಕಾಗಲ್ಲ.
ಹ್ಮ್.
ಅದರಿಂದ ಶನಿ ಶಿಂಗ್ಣಾಪುರ ಶಿಲೆ ಅಂತ ಅಲ್ಲಿ ಮಾಡೋದಾದ್ಮೇಲೆ ಅವ್ರ ಕೈಯಲ್ಲಿ ಅನುಸಾರ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಎಣ್ಣೆ ಅಭಿಷೇಕ ಮಾಡ್ಬೋದು, ತೈಲಮಜ್ಜನ ಮಾಡ್ಬೋದು.
ಎಣ್ಣೆ ತೈಲ ಮಜ್ಜನ ಅವ್ರ ಕೈಲಿ ಮಾಡಕ್ಕಾಗಲ್ಲ ಅಂತ ಅಂದ್ರೆ ಒಂದ್ ಚೊಂಬ್ ನೀರ್ನ ಅಪ್ಪ ಅವ್ರ ತಲೆ ಮೇಲೆ ಅಭಿಷೇಕ ಮಾಡಿ ಅವ್ರ ಕರ್ಮನ ಕಳಿಬೋದು.
ಹ್ಮ್ ಅಂದ್ರೆ ಅಲ್ಲಿ ಈಗ ಬರೀ ಗಂಡಸರು ಮಾತ್ರ ಮುಟ್ಟುವಂತದ್ದ ಇಲ್ಲ ಬರೀ ಗಂಡಸರು ಮಾತ್ರ ಮುಟ್ಟುವಂಥದ್ದು?
ಹೌದು ಹೌದು ಹೌದು
ಸೇಮ್ ಅಲ್ಲಿ ಶನಿ ಶಿಂಗ್ಣಾಪುರದಲ್ಲಿ ಯಾವ ರೀತಿ ಇದೆಯೋ ಇದು ಇಲ್ಲೂ ಅದೇ ರೀತಿ ಇರುವಂತದ್ದು.
ಹೌದು ಹೌದು ಹೌದು.
ಆ, ಅಂದ್ರೆ ಇಲ್ಲಿ ಎಣ್ಣೆ ಮಜ್ಜನ ಮಾಡುವಂಥದ್ದು ಯಾವಾಗ, ಯಾವ ಟೈಮಲ್ಲಿ?
ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಬೋದು.
ಅದು ಅವ್ರ ಕುರ್ತ್ಕ ಇದು ಮಾಡ್ಕೊಂಡಾಗ ಯಾವ ಬೇಕಾದ್ರೂ ಮಾಡ್ಬೋದು.
ಹೌದು ಹೌದು.
ಈಗ ಹೊಸದಾಗಿ ಇಲ್ಲಿ ಕಲ್ಯಾಣಿ ಮಾಡ್ಬೇಕು ಅಂತ ನೀವು ಮಾಡಿದ್ರಲ್ಲ, ಇದನ್ನು ಕೂಡ ಅಪ್ಪವರೇ ಹೇಳಿದ್ದ ಇಲ್ಲ ನೀವೇನೋ ಮಾಡ್ತಾರ ಸ್ವಂತವಾಗಿ?
ಹಾ, ಇಲ್ಲ, ಕಲ್ಯಾಣಿ ನಾವೇ ಸ್ವಂತ ಏನು ಮಾಡ್ತಾ ಇಲ್ಲ. ಅದು ಅಪ್ಪವ್ರ ಪೇರೆಂಟ್ ಪೇನೆಯಿಂದಾನೇ ಕಲ್ಯಾಣಿ ಮಾಡೋದಕ್ಕೆ ಪ್ಲಾನ್ ಮಾಡಿದೀವಿ.
ಹಾ ಹಾ
ಅದು ಕಲ್ಯಾಣಿ ಚಿಕ್ಕದಾಗ ಒಂದ್ ಬಾವಿ ಇತ್ತು. ನಾವ್ ಇಲ್ಲಿ ಜಾಗ ತಗೋಬೇಕಾದ್ರೆ ಚಿಕ್ಕದಾಗ ಒಂದ್ ಬಾವಿ ಇತ್ತು.
ಹ್ಮ್
ಆ ಬಾವಿನ ಮುಚ್ಚೋದಕ್ಕೆ ಸುಮಾರು ಸಲ ಪ್ರಯತ್ನ ಪಟ್ವಿ, ಆದ್ರೆ ನಮ್ ಕೈಲಿ ಮುಚ್ಚಕ್ ಆಗಿಲ್ಲ ಅದನ್ನ.
ಹಾ ಈಗಲೂ ಮುಚ್ಚಕ್ಕಾಗಲ್ಲ ಅದ.
ಆ ಈಗ ಮುಚ್ಚಕ್ ಆಗಲ್ಲ, ಮುಚ್ಚಕ್ ಆಗಲ್ಲ ಅದು.
ಹಾ
ಆ ಈಗ ಇವತ್ತು ತೆಪ್ಪೋತ್ಸವ ಇತ್ತು. ಹೋದ ವರ್ಷ ಇದೇ ಟೈಮ್ಗೆ ತೆಪ್ಪೋತ್ಸವ ಮಾಡ್ಸಿದ್ವಿ, ಮಾಡ್ಸಿದ್ರು ಅದೇ ತರ ಅದೇ ಇಟ್ಕೊಂಡು.
ಹ್ಮ್
ಈ ಸಲ ತೆಪ್ಪೋತ್ಸವ ಅದನ್ನ ಕಲ್ಯಾಣಿ ಮಾಡಿಸಿ ಮಾಡೋಣ ಅಂತೇಳಿ ಕಲ್ಯಾಣಿ ಮಾಡಿಸಿದ್ವಿ.
ಹ್ಮ್
ಬಟ್ ಕೆಲವೊಂದ್ ಸಮಯದಲ್ಲಿ ಆಗ ಅದು ಮಾಡಕ್ಕಾಗಿಲ್ಲ, ನೀರ್ ಬಂದ್ಬಿಡ್ತು ಒಳಗಡೆಯಿಂದ, ಜಲ ಬಂದ್ಬಿಡ್ತು, ಅದರಿಂದ ಮಾಡಕ್ಕಾಗಿಲ್ಲ.
ಹ್ಮ್ ಹ್ಮ್
ಇದೆಲ್ಲ ಕಾರ್ಯಕ್ರಮ ಎಲ್ಲ ಆದ್ಮೇಲೆ ಸ್ವಲ್ಪ ಅದೆಲ್ಲ ಟೈಮ್ ನೋಡ್ಕೊಂಡು ಕಲ್ಯಾಣಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ವಿ. ಆ ಕಲ್ಯಾಣಿ ಮಾಡೋ ಉದ್ದೇಶ ಬೇರೆ ಇದೆ.
ಹ್ಮ್
ಆ ಕಲ್ಯಾಣಿ ಒಳಗಡೆ ಎರಡು ವಿಗ್ರಹಗಳು ಪ್ರತಿಸ್ಥಾಪನೆ ಮಾಡ್ತಾ ಇದೀವಿ.
ಹ್ಮ್
ಆ ವಿಗ್ರಹ ಯಾಕೆ ಪ್ರತಿಸ್ಥಾಪನೆ ಮಾಡ್ತಾ ಇದೀವಿ ಕಲ್ಯಾಣಿ ಒಳಗಡೆ ಅಂದ್ರೆ, ಬಂದಂತ ಭಕ್ತಾದಿಗಳಿಗೆ
ಹ್ಮ್ ಹ್ಮ್
ಒಬ್ಬೊಬ್ರದೇ ಒಂದೊಂದು ಫ್ಯಾಮಿಲಿದೆ ಒಬ್ಬೊಬ್ರದೇ ಒಂದೊಂದ್ ತರ ಕಷ್ಟ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಅದು.
ಹೌದು. ಹ್ಮ್
ಈಗ ಇವ್ರಿಗೆ ಒಂಥರ ಕಷ್ಟ ಇರುತ್ತೆ, ಅವ್ರಿಗೆ ಒಂಥರ ಕಷ್ಟ ಇರುತ್ತೆ, ಅವ್ರದ್ದೇ ಬೇರೆ ಏನೋ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಒಬ್ರು ಫೈನಾನ್ಸ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಮನೇಲಿ ಹೆಂಡತಿ ಮಕ್ಳದ್ದು ಒಂದು ಪ್ರಾಬ್ಲಮ್ ಇರುತ್ತೆ, ಮನೇಲಿ ಏನೋ ಒಂದು ಹುಷಾರಿಲ್ದಾನೆ ಇರುತ್ತೆ, ಎಲ್ಲೋ ಹಾಸ್ಪಿಟ್ಲ್ಗೆ ಹೋಗ್ತಾ ಇರ್ತಾರೆ, ಅದು ಕಾಯಿಲೆಗಳು ಹುಷಾರಾಗಿರಲ್ಲ.
ಹ್ಮ್ ಹ್ಮ್
ಅಂತ ವ್ಯಕ್ತಿಗಳಿಗೆ ಬಂದಾಗ ಅಲ್ಲಿಂದ ಒಂಬತ್ತು ಚೊಂಬು ನೀರ್ನ ಎತ್ತಿ ಅವ್ರ ಮೇಲೆ ಅಭಿಷೇಕ ಮಾಡಿದಾಗ ಅದು ಪರಿಹಾರ ಆಗ್ಲಿ ಅಂತಾನೆ ಭಗವಂತ ಅದನ್ನ ಸೂಚನೆ ಕೊಟ್ಟು ಅದ್ ಕಲ್ಯಾಣಿಗೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅದ್ರ ಜೊತೆಗೆ ಎರಡು ವಿಗ್ರಹನ ಪ್ರತಿಸ್ಥಾಪನೆ ಮಾಡೋದಕ್ಕೆ ನಮ್ಗೆ ಅದನ್ನ ಸೂಚನೆ ಕೊಟ್ಟಿದ್ದಾರೆ.
ಅದೇ ಕಲ್ಯಾಣಿ ಒಳಗೆ ಒಳಗೇನೆ.
ಅದರಿಂದ ಕಲ್ಯಾಣಿ ಒಳಗಡೆನೆ.
ಹಾ
ಅದರಿಂದ ಅದಕ್ಕೆ ಕಲ್ಯಾ ಸ್ವಲ್ಪ ನಿಧಾನ ಆಗ್ತಾ ಇರ್ಬೋದು ಅದು ಕಲ್ಯಾಣಿ ಮಾಡ್ಸ ಮಾಡೋದಕ್ಕೆ.
ಹ್ಮ್
ಅದು ಭಗವಂತನ ಮಾತ್ರ ಗೊತ್ತಿದೆ, ನನಗ್ ಮಾತ್ರ ಗೊತ್ತಿಲ್ಲ.
ಸರಿ, ಧನ್ಯವಾದಗಳು ಸರ್. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಸಿದ್ದರಾಮಯ್ಯ.
ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದು ಏನ್ ಒಳ್ಳೇದಾಗಿದೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ನಮಗೆ ಒಮ್ಮನೆ ಬೇದಿ ಆಗ್ಬಿಟ್ಟಿತ್ತು.
ಹಾ
ಹಾಸ್ಪಿಟ್ಲ್ ತಗೊಂಡೋದ್ರು, ಕಣ್ಣು ಮುಟ್ಟಿ ನೋಡೋಕ್ಕಾಯ್ತಾರಲ್ಲ, ಸುಸ್ತು.
ಹಾ ಹಾ ಹಾ
ಆಮೇಲೆ
ಮೈಕ್ ಮೈಕ್ ಮೈಕ್
ಸ್ವಾಮಿಗಳು ಬಂದರು ಅಲ್ಲಿಗೆ ಹಾಸ್ಪಿಟ್ಲಿಗೆ,
ಹ್ಮ್ ಹ್ಮ್ ಮಾತಾಡಿ ಹ್ಮ್
ನೋ ನೋಡಿದ್ರು. ಆಗ ನನಗೆ ಫುಲ್ಲು ಕಣ್ಣು ಬುಟ್ಟಿ ನೋಡೋಕ್ಕಾಯ್ತಾರಲ್ಲ.
ಹಾ
ಸ್ವಾಮಿಗಳು ಬಂದು ಹೇಮಂತ ಏನೋ ಕೊಟ್ಟರು, ಅದನ್ನ ಉಪಯೋಗಿಸಿದೆ.
ಹಾ
ಆಮೇಲೆ ಬೆಟ್ರಾಯಿತು.
ಹಾ
ಆಗಿಂದ ನಾ ಈ ಸ್ವಾಮಿನ ಬಿಡ್ತಾ ಇಲ್ಲ.
ಹಾ ಇದು ಎಷ್ಟು ದಿನದಲ್ಲ ಆಯ್ತದ್ದು ಇದು? ಹಾ ಹಾ ಅಂದ್ರೆ ಈಗ ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ
ವರ್ಷ ವರ್ಷದ ಮೇಲೆ ಆಯ್ತು.
ಎಲ್ಲ ಚೆನ್ನಾಗಿದೆ.
ಈಗ. ಹಾ ಅಂದ್ರೆ ಎಷ್ಟು ನಂಬಿದ್ರಿ ಈಗ ದೇವ್ರನ್ನ ಇಲ್ಲಿ, ಶನಿ ದೇವ್ರನ್ನ?
ನಾವು ಮುಕ್ಕಾಲು ಭಾಗ ಹೇಳಿದ್ವಿ ಸ್ವಾಮಿ.
ಹ್ಮ್ ಅಂದ್ರೆ ಫುಲ್ ಎಲ್ಲ ನಂಬ್ಕೊಬಿಟ್ಟಿದ್ದೀರಿ.
ಅನ್ಕೊಬಿಟ್ಟಿದ್ದೀವಿ.
ಹಾ.
ನಮ್ಮ ಮಕ್ಕಳುಗಳು, ನಮ್ಮ ಹೆಣ್ಮಕ್ಳುಗಳಿಗೆ
ಹಾ. ಹಾ, ಹೆಣ್ಮಕ್ಳಿಗೆ ಏನಾರು ಒಳ್ಳೇದಾಗಿತ್ತಾ?
ಒಳ್ಳೇದಾಗಾದ್ರೆ ಇನ್ನೂ ಎಷ್ಟು ಕಟ್ಟಿಲ್ಲ.
ಹಾ.
ಮಕ್ಕಳಿಲ್ಲ, ಏನು ಗಂಡ್ಮಕ್ಳು.
ಹಾ ಹಾ.
ಅದ್ ನೆನ್ಸ್ಕೊಂಡು ನಾವು ಸ್ವಾಮಿ ಕಣ್ಬಿಟ್ಟು ನೋಡ್ದ.
ಹಾ.
ಈಗ ಐದು ತಿಂಗಳು ಆರು ತಿಂಗಳು ಮಗು ಅದೇ, ಗಂಡು ಮಗು ಆಗಿದೆ.
ಹಾ. ಹಾ ಹಾ.
ಅದಕ್ಕೆ ನಾವು ಇಲ್ಲಿ ಬಂದು ಇದು ಮಾಡಿಸ್ಬೇಕು.
ಹಾ.
ಅಲ್ಲಿ ಮನೆ ಕಳಿಸ್ತಾರೆ ಅವರು.
ಅದೇ ನಿಮ್ಮ ಹೆಣ್ಮಕ್ಳಿಗೆ?
ಹಾಂ, ನಮ್ಮ ಹೆಣ್ಮಕ್ಳಿಗೆ.
ಹಾ ಹಾ ಹಾ.
ಚೆನ್ನಾಗಾಯ್ತು.
ಸರಿ, ಧನ್ಯವಾದಗಳು.
ಧನ್ಯವಾದ ಸ್ವಾಮಿ.